ಅಲ್ಲ ಕಣೆ ಯವ್ವ, ನಿನ್ ಸವಸ ಮಾಡಿ ನಾನು ಪೊಲೀಸ್ ಸ್ಟೇಷನ್ದಾಗ ಕಂಬಿ ಎಣ್ಸೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಯವ್ವ ನಂಗ. ಆ ಏಟೇಟೋ ಆಸೆ ಇಟ್ಕೊಂಡಿದ್ದೀನಿ, ನನ್ನ ಮಗ ಹುಟ್ಟಾನ, ನನ್ನ ಮಗಳನ್ ಬೇಡ ಸುಮ್ಮನೆ ತಗ ಹೋಗಿ ಬೆಳೆದ್ರ ಬೆಳಿತಿತ್ತು, ನನ್ನ ಮಗನ್ನ ನೋಡ್ಕೊಂಡಿದ್ರೆ ಆಯ್ತಿತ್ತಲ್ಲ ಯವ್ವ. ನಾನು ಸ್ಟೇಷನ್ದಾಗ ಇರೋ ಹತ್ರ ಮಾಡ್ಬಿಟ್ಟಲ್ಲ ಯವ್ವ.
ಲೋ ಪಾಪ, ನಂಗೆ ಅದ್ರದ್ದು ಯೋಚನೆ ಆಯ್ತಿಲ್ಲ ಕಲ. ಈಗ ನಿನ್ನ ತಂಗಿನೂ ಕರ್ಕೊಂಬತ್ತೀನಿ ಅಂತ ಅವಳ ಈ ಪೊಲೀಸಮ್ಮ ಅದು ಯಾವನೋ ಅಡ್ವೊಕೇಟ್ರು ಬಂದಿದ್ದಕಲ್ಲ, ನಾನು ಅವನ ಕೈ ಯಾಕ ಮಗಿನ ಕೊಟ್ಟು ಕಳ್ಸಿದ್ದು. ಆ ಬೊಡ್ಡೈದ ಊರಾಗ ಬರ್ತಾನಂತ ಕನ್ಸ ಬಿದ್ದಿತ್ತು. ನಾವು ಬೆಂಗಳೂರಾಗಿದ್ವಲ್ಲ, ಆಗ ನಮ್ಮ ಮತ್ತೆ ಬೇಡ ಮಗ ಅಂದ್ಲು, ಆಗ ಕೊಟ್ಬಿಟ್ಟು ಬಂದು ಇಲ್ಲಿ ಗಾದಿನ ಊರಾಗ ಸೇರ್ಕೊಂಡು ಜೀವನ ಮಾಡ್ತಿದ್ವು. ಇದೇ ಗಂಡು ಮನೆ ಆದ್ರೆ ನಾವು ಬೆಂಗಳೂರಾಗ ಬದುಕ್ತಿದ್ವು ನಿಮ್ಮಪ್ಪ ನಾವೆಲ್ಲ. ಆಗ ಹೆಣ್ಮಗ ಅಲ್ಲ ಅಂತೇಳಿ ತಗೊಂಡೋಗಿ ಮಂದಿ ಮನೆ ಬಾಗ್ಲತ್ರ ಬಿಟ್ಬಿಟ್ಟಿದ್ವು. ಈಗ ಗೊತ್ತಾಗ್ಬಿಡುತ್ತೆ ಕಲ, ಏನೆಲ್ಲ ಮಾಡೋದು, ನಂಗೆ ಅದಾ ಭಯ ಐತೈತಿ ಕಲ.
ಸುಮ್ಮನೆ ಸಾಕಂದಿದ್ರೆ ಆಯ್ತಿದ್ದಿಲ್ಲ ಏನ? ಇದ್ದಿದ್ರೆ ಇರ್ತಿತ್ತು ಮನ್ಯಾಗ. ಹ್ಞೂ, ಯಾರಟಿ ಆಗಾರ ಮದುವೆ ಮಾಡಿ ಕಳ್ಸ್ಬೋದಿತ್ತು. ನೀನು ಇಂಥವೆಲ್ಲ ಮಾಡಿ ಅಂತ ಎಡವರ್ತನ ಮಾಡಿಕೊಂಡು ನೋಡ. ಹ್ಞೂ ನೋಡು, ಈಗ ನನ್ನ ಮಗಳನ್ನ ಮಾರ್ಬಿಟ್ಟು ನನ್ಗ ಜೈಲ್ ಸೇರೋ ಥರ ಮಾಡ್ಬಿಟ್ಟಲ್ಲ ನೀನು. ಸುಮ್ಮನೆ ಮಕ್ಳು ಮುಖ ನೋಡ್ದಂಗ ಜೈಲ್ಗೆ ಹಾಕಿಸ್ಬಿಟ್ಟಲ್ಲ ನಮ್ಮವ್ವ ತಾಯಿ ನೀನು. ಹಾ, ಹುಡುಗರು ಎತ್ಕೊಂಡು ಆಡ್ಸೋದ್ ಬಿಟ್ಟು ಅದ್ಬಿಟ್ಟು ತಕೊಂಬಂದು ಜೈಲ್ಗೆ ಹಾಕಿಸ್ಬಿಟ್ಟಲ್ಲ ನೀನು. ಏಟಿದಿ ನೋಡ.
ಏ ಅರ್ಚನಾ, ಎಲ್ಲ ನಿನ್ನ ಮಗಳು, ಎಲ್ಲ ನಿನ್ನ ಮಗಳು ಅಂತ ಕೇಳ್ತಿರೋದು, ರಿಮೈಂಡ್ ಎತ್ತು ಬಿಡ್ತೀನಿ. ಈ ಕಟ್ಗೆಯಾಗ ಹೊಡೆದಿನಂದ್ರ ಮಕ ಮಕ ಕಿತ್ತು ಬರ್ಬೇಕು, ಎರಡು ಓಳ ಆಗ್ಬೇಕು ನೋಡು. ಎಲ್ಲೇ ಎಲ್ಲೇ ನಿನ್ನ ಮಗಳು? ಅಲ್ರಿ ಮೇಡಮ್ ಅವ್ರ, ನನ್ನ ಮಗಳು ಸಿಗ್ಲಿಲ್ವೇನ ನಿಮ್ಗೆ? ಅದು ಯಾವನ ಅಡ್ವೊಕೇಟ್ ಬಂದಿದ್ದಲ್ಲ, ಅವ್ನ ಕೈಯಾಗ ನನ್ನ ಮಗನ್ ಕೊಟ್ಟಿದ್ದು, ಅದು ಯಾರ ಮನೆ ಹತ್ರ ಇಟ್ಟಿದ್ದ ನಾನು ಕಾಣಿ. ಒಟ್ನಾಗ ಅಲ್ಲಿ ಇಟ್ಟು ಬಂದಿದ್ವಿ. ಆ ಮನೆಯವ್ರು ಇಲ್ಲ ಅಂತ ಅಂದ್ರು, ನಾವು ಹೋಗಿವಿ. ಬೆಂಗಳೂರಾಗ ಹೋದಾಗ ನೋಡಿದ್ವಿ, ಅಲ್ಲಿ ಇದ್ದಿಲ್ಲ. ಮನೆಯವ್ರು ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗ್ಬಿಟ್ಟವ್ರ ಅಂತಂತಿದ್ರು. ನಂಗೆ ಗೊತ್ತಿಲ್ಲ ಮೇಡಮ್ ಅವ್ರಿಗೆ, ಗೊತ್ತಿಲ್ಲ. ಪೊಲೀಸವ್ರಿಗೆ ನಿನ್ನ ಮಗಳು ನೋಡ್ಕೋದ್ ಕಷ್ಟ ಅಲ್ಲ, ನೀನಾಗ ನೀನೇ ಬೈಬಿಟ್ರ ಶಿಕ್ಷೆ ಕಮ್ಮಿ ಆಗ್ತಾವ. ಇಲ್ಲ ಅಂದ್ರೆ ಇನ್ನ ಬೆಂಡೆತ್ತೀನಿ ಅಂದ್ರ ತಿಕಾ ಮುಚ್ಕೊಂಡು ಹೇಳ್ಬಿಡ್ಬೇಕು. ತಿಕ್ಕ ಖಾರದ ಪುಡಿ ಹಾಕಿ ಉಜ್ಬಿಡ್ತೀನಿ ಕಟ್ಟಿಗೆಗ, ತಿಕಾ ಮುಚ್ಕೊಂಡು ಬೊಗ್ಳಬೇಕು. ಓ ಖಾರದ ಪುಡಿ ಹಾಕಿ ಇಟ್ಟಿನಿ ಅಂದ್ರೆ ಏನಿಲ್ಲ, ನೀನು ಉರ್ಕೊಂಡ್ರು ಬಿಡಕ್ಕಿಲ್ಲ. ಹೇಳೆ, ಎಲ್ಲೇ ಎಲ್ಲೇ?
ಹೇಳೆ ಯವ್ವ, ಯಾವ ಮನೆ ಹತ್ರ ಬಿಟ್ಟಿದ್ದೆ ಹೇಳು. ನಾನು ಈಗ ಬಡ್ಸ್ಕೊಂತಿರುತ್ತೆ ಸಾಕು. ಹ್ಞೂ, ನಿನ್ನ ಮಾತು ಕಟ್ಕೊಂಡು ಹ್ಞೂ ಅಂತ ಒಪ್ಕೊಂಡ್ಬಿಟ್ಟು ನಾನು ನೋಡು ಜೈಲಾಗ ಅಲಿಯುವಂಥ ಪರಿಸ್ಥಿತಿ ಬಂದೈತಿ. ಹೇಳ್ಬಿಡತ್ತಾಗ ಈಗ ನನ್ನ ಮಕ್ಳು ವಿಚಾರದಾಗ ನಿಂದ ತಪ್ಪೈತಿ ಅಂತ ಗೊತ್ತಾಗ್ಬಿಟ್ಟೈತಿ. ನೀನ ಕೊಟ್ಟಿರೋದು ನಾನು ಕೊಟ್ಟಿಲ್ಲ ಅಂತೇಳಿ ಒಟ್ನಾಗ ನಾನು ಬಾಯಿ ಬಿಟ್ಟಿರೋದಕ್ಕೋಸ್ಕರ ನಾನು ಹೇಳ್ಕೊಂಬಂದಾಕರೆ. ಈಗ ನಿನ್ನ ತಂಗಿ ವಿಚಾರದಾಗ, ನಿನ್ನ ಮಗಳ ವಿಚಾರದಾಗ, ನನ್ನ ತಂಗಿ ವಿಚಾರದಾಗ ನಾನ ಇದಾಗಬೇಕು. ಸುಮ್ಕ ಅದನ್ನ ಹೇಳ್ಬಿಡ ಯವ್ವ, ಹೇಳು ತಗ.
ನಿಜ ನಂಗೆ ಗೊತ್ತಿಲ್ಲ ಕಪ್ಲ, ಪಾಪ ಎಲ್ಲ ಅವಳ ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತಾವಳ ಅನ್ನೋದು ಗೊತ್ತಿಲ್ಲ ಕಲ. ನನ್ಗೆ ಈವ ಹೇಳ್ದಾಗ್ಲೇ ಇನ್ನ ಬತ್ಕೊಳ್ಳ ಅಂತ ಗೊತ್ತಾಗಿದ್ದು ನಾನು ಆವಾಗಲೇ. ಏನಾರು ಮಾಡಿ ಸಾಯಿಸ್ಬಿಡು, ಇಲ್ಲ ಅಂದ್ರೆ ಏನಾರು ಮಾಡು ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದೆ. ವೈನ್ ಕೈಯಾಗಲ್ಲ, ನಂಗೆ ದಿಟಾಲು ಗೊತ್ತಿಲ್ಲ ಯಾವ ಮನೆಯಾಗ ಅವಳ ಅಂತೇಳಿ. ನಾನು ಹೆಂಗೆ ಹೇಳ್ದೆ ಹೇಳು? ನೀನು ಗೊತ್ತಿಲ್ಲ ತಾನೆ, ನಿನ್ನ ಗೊತ್ತಿಲ್ಲ ತಾನೆ, ಕರ್ಕೊಂಬತ್ತೀನಿ. ನಿನ್ನ ಮಗಳು ಹೆಂಗವಳೆ ಏನು ಅಂತೇಳಿ. ಹಾಂ, ಅಡ್ವೊಕೇಟ್ರಿಗೆ ಏನೂ ಆಗಿಲ್ಲ, ನಾವು ಫೋನ್ ಹಚ್ಚಿದ ಕಣ, ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡೋರ, ನೀನು ಕರ್ಕೊಂಬತ್ತೀವಿ ನಿನ್ಗೆ ಐತ ಮ್ಯಾಗ. ಅಯ್ಯಯ್ಯೋ, ಅಡ್ವೊಕೇಟ್ರು ಗೊತ್ತಾಗ್ಬಿಟ್ಟೈತಾ? ಹಾಂ, ಅವಯ್ಯ ಸತ್ತಿಲ್ಲೇನ? ಹಾಂ, ಇವಮ್ಮ ಅವತ್ತು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೈತೆ ಅವನ್ಗನದ ನಾನು ಕೇಳಿಸ್ಕೊಂಡಿನಿ. ಏನೋ ಬಿಡು, ಹೊರಗೆ ಬರಕಿಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ತಾನೆ, ಗೊತ್ತಾಗ್ಬಿಟ್ರು. ಅಯ್ಯಯ್ಯೋ, ಏನಪ್ಪ ಮಾಡೋದು, ಏನು ಮಾಡೋದು? ಅವಯ್ಯ ಬತ್ಕೋನೆ. ಯಾಕೆ ಅರ್ಚನಮ್ಮ ಆಗಡೆ ತಿರ್ಕೊಂಡು ಒಬ್ಬೊಬ್ಳೆ ಬೇಕ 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 ಬೇಕನೆ ಮಾತಾಡ್ತಿದ್ದಿ? ಹಾಂ, ನನಗೆ ಗೊತ್ತೈತಿ, ಹಾಂ ಅಡ್ವೊಕೇಟ್ರಿಗೂ ಗೊತ್ತೈತಿ, ನಿನಗೂ ಗೊತ್ತೈತಿ ಏನದು. ಅವ್ರನ್ನ ವಿಚಾರಿಸ್ತೀನಿ ಮೊದಲು, ಆಮ್ಯಾಗ ನಿನ್ನ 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 ಹೆಂಗೆ ಬೆಂಡೆತ್ಬೇಕನ್ನ ನನಗೆ ಗೊತ್ತೈತಿ, ಮಾಡ್ತೀನಿ ಇರು.
ಮೇಡಮ್ ಅವರೇ, ನನ್ನ ನನ್ನ ಮಗಳನ್ನ ಮುಖ ನೋಡಕ್ ಹೋಗ್ಬೇಕು ಮೇಡಮ್ ಅವರೇ, ಮಗನ ಮುಖ ನೋಡಕ್ ಹೋಗ್ಬೇಕು. ನಾನು ಹೋಗ್ತೀನಿ ಮೇಡಮ್ ಅವ್ರೆ. ಇನ್ನೊಂದು ಕತೆ ಹಿಂಗೆ ಕೆಲಸ ಮಾಡಕ್ಕಿಲ್ಲ, ನಾನು ಹೋಗ್ತೀನಿ ಮೇಡಮ್ ಅವ್ರೆ. ನಿಮ್ಮ ಕೈ ಕಾಲು ಹಿಡ್ದು ಕೇಳ್ಕೊಂತೀನಿ ಮೇಡಮ್ ಅವ್ರೆ, ನಮ್ಮನ್ನು ಬಿಟ್ಬಿಡಿ ಮೇಡಮ್ ಅವರೇ, ಬಿಟ್ಬಿಡಿ.
ಓಹೋ ಇವತ್ತು ಮಗಳು, ಹ್ಞೂ ಮಗಳ ಮೇಲೆ ಕರುಣೆ ಬಂದ್ಬಿಡ್ತಾನ ಸಾಹೇಬ್ರಿಗೆ. ಅದಕ್ಕೆ ಮಗಳು ಮಗಳು ಮಗಳು, ಅಯ್ಯೋ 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 ಅಯ್ಯೋ, ಹಂಗಿದ್ದವನೇ ಯಾಕಪ್ಪ ಮಾರ್ಕೊಂಬೇಕಿತ್ತು ಮಗಳನ್ನ? ಹಾಂ, ಅವನ ಜೊತೆಗೆ ಸೇರ್ಕೊಂಡು ರೊಕ್ಕ ಬರುತ್ತಂದ್ರೆ ಅವನ್ನ ಮಾರ್ತಿ, ಎಡ್ತಿನ ತಲೆ ಹಿಡಿತೀಯಲ್ಲ ನೀನು, ನಾಚ್ಕಿಲ್ದವನ. ಹೊಡ್ದೀನಿ ಅಂದ್ರೆ ನೋಡು, ತಿಕ್ಕದಾಗ ಬಾಸುಂಡ ಬಂದ್ಬಿಡ್ಬೇಕು, ಹಂಗ ಬಡಿಯೋದು. ನಾಟಕ ಮಾಡ್ತೀಯೇನ ನನ್ನ ಹತ್ರ?
ನಾನು ಬಡ್ದಿರೋದ ಅಂಡು ಕೇಳಕ್ ಊರ್ಸೋಲ್ಲ ಮೇಡಮ್ ಅವ್ರ. ಅಂಡು ಪರ್ ಪರ್ ಪರ್ನ ನೋವು ಬರ್ತಾವ, ಇನ್ನು ನಿನ್ನ ಹೊಡೆದಿರಿ ಅಂದ್ರ ಅಷ್ಟೇ, ನಾನು ನಿನ್ನ ಸಾಯೋವರೆಗೂ ಮ್ಯಾಕೆ ದಳ ಬಾರ್ದಷ್ಟೇ.
ಏ ಅರ್ಚನಮ್ಮ, ನಿನಗೆ ಮೊಬೈಲ್ ತಂದು ಕೊಟ್ಟಿದ್ದ್ಯಾರು? ಯಾರು ತಗೊಂಬಂದು ಕೊಟ್ಟಿದ್ದು? ಇಷ್ಟೊತ್ತು ನೀನೇ ಬಾಯ್ ಬಿಡ್ತೀಯ ಅಂತ ಹೇಳಿ ಕಾಯ್ತಿದ್ದೆ ಕಂಟಿ. ನೀನು ಹೊರಕ್ಕೆ ಹೋಗು, ಆ ಕಡೆ ಸಿಲ್ಗೆ ಹೋಗು, ಎದ್ದು ಹೋಗ್ಬೇಕು, ಇಲ್ಲಾಂದ್ರೆ ಬಡ್ದಿಕ್ಬಿಡ್ತೀನಿ ಹೋಗು. ನಿಮ್ಮ ಅವ್ವನ್ನ ಒಂಚೂರು ವಿಚಾರಿಸ್ಕೊಂತೀನಿ ಹೋಗು. ಹಾಂ, ಮೊಬೈಲಾ? ಯಾವ ಮೊಬೈಲ್ ಮೇಡಮ್ ಅವರೇ? ನೀವು ಯಾವ್ದು ಹೇಳ್ತಿದ್ದೀರ ನಂಗೆ ಒಂದು ಅರ್ಥನೇ ಐತಿಲ್ಲ. ಯಾವ ಮೊಬೈಲು? ನಾನೇ ಮೊಬೈಲ್ ತಂದು ಕೊಟ್ಟಿನಿ, ಯಾವುದೂ ಇಲ್ಲಪ್ಪ. ಲೋ ಲೋ ಮಗನ, ಇದೇನಿಲ್ಲ ಹಿಂಗೆ ಹೋಗ್ಬಿಡ್ತಿದೀಯ?
ಯವ್ವಾ ತಾಯಿ, ನೀನ್ ಸವಸ ಮಾಡಿರೋದಕ್ಕೆ ನನ್ನ ಮಗಿನೂ ನೋಡ್ದಂಗ ನಮ್ಮ ಹುಡುಗನು ನೋಡ್ಕೊಂಡಂಗ ಬಂದು ಜೈಲಕ್ ಕುಂತೀನಿ.
ಅಯ್ಯೋ ನಿಂತ್ಕಲ್ಲ ನಿಂತ್ಕಲ್ಲ ನಿಂತ್ಕಲ್ಲ, ನನ್ನ ಬಿಟ್ಟು ಹೋಯ್ತಿದ್ದೀರಾ?
ನಾ ಬರೋದಿಲ್ಲ ಕಣಮ್ಮ, ಬರೋದಿಲ್ಲ. ನೀನ್ ಸವಸನ ಬೇಡ ನಂಗೆ, ಹೋಗು.
ಮೇಡಮ್ ಅವರೇ, ನೀವೇನು ಹತ್ತತ್ರ ಬರ್ತಿದ್ರ ರೂಲ್ ಹಿಡ್ಕೊಂಡು? ನಾನೇನು ತಪ್ಪು ಮಾಡಿಲ್ಲ ಮೇಡಮ್ ಅವರೇ, ಮಾಡಿಲ್ಲ. ನಿನ್ನ ಮಗಳು ಎಲ್ಲಿ ಹೇಳ್ತೀಯಾ? ಹಾಂ, ನಿನ್ಗೆ ಅಡ್ವೊಕೇಟ್ರಿಗೆ ಫೋನ್ ಹಚ್ಚಕ ನಿಂಗೆ ಯಾವ ಲೌಡಿ ಮುಂಡೆ ಫೋ ಯಾವ ಲೌಡಿ ನನ್ನ ಮಗ ಫೋನ್ ತಂದು ಕೊಟ್ಟ ಬೊಗ್ಳುತ್ತೀಯ? ಎರಡ್ರಾಗ ಒಂದು ಹೇಳ್ಬೇಕು. ಫೋನು ನಿನ್ನ ಹತ್ರ ಇರೋದ ಕೊಟ್ಬಿಟ್ರೆ ಚೆನ್ನಾಗಿರ್ತಾವ. ಹಾಂ, ನಾನು ಅವತ್ತು ಚೆಕ್ಕಿಂಗ್ ಮಾಡ ಕಳ್ಸಿರೋದು, ನಿನ್ನ ಯಾರು ಫೋನ್ ತಂದು ಕೊಟ್ಟೋರು? ನಮ್ಮ ಟೇಷನ್ದಾಗ ಯಾರು ಇಲ್ಲ ಅಂತೇವ್ರು, ಯಾರು ತಂದು ಕೊಟ್ಟೋರು ಹೇಳ್ತೀಯ? ಇನ್ನ ನಾಲ್ಕು ಬಡಿಲ್ಲ. ಹೇಳೆ ಹೇಳೆ. ಮೇಡಮ್ ಅವರೇ, ಅಡ್ವೊಕೇಟ್ರಿಗೆ ನಾನು ಫೋನ್ ಹಚ್ಚಿನ? ನಾನು ಹಚ್ಚಿಲ್ಲ ಮೇಡಮ್ ಅವರೇ, ನಾನು ಮಾಡಿಲ್ಲ. ನಾನು ಯಾಕೆ ಮಾಡಕೋಲಿ? ನಾನು ಮಾಡಿಲ್ಲ ಮೇಡಮ್ ಅವರೇ, ಮಾಡಿಲ್ಲ, ನಾನು ಮಾಡಿಲ್ಲ ಮೇಡಮ್ ಅವರೇ. ಅವ ಹಿಂಗ ಯಾವ ರೋಗನೂ ಇಲ್ಲ, ನಂಗೆ ತಲೆ ಸುತ್ತೈತಿ ಅಂತೇಳಿ ಬಿದ್ದಾನ. ರೊಕ್ಕ ಎಷ್ಟು ಕೊಟ್ಟೆ? ಎಷ್ಟು? ಒಂದು ನಾಲ್ಕು ಲಕ್ಷ ಕೊಟ್ಟಿಯಾ? ಹಾಂ, ಇದನ್ನ ಮುಚ್ಚಾಕು ನೀನು, ನನಗೆ ರೊಕ್ಕ ಕೊಡ್ತೀನಿ ಅಂತೇಳಿ ಹಾರ್ಟ್ ಅಟ್ಯಾಕ್ ಆಗೈತೆ ಅಂದ್ಬಿಟ್ಟು ಸತ್ತೋಗಂದ್ಬಿಟ್ಟು ಈ ಥರ ಸುಳ್ಳು ಹೇಳ್ಕೊಟ್ಟಿಯ. ಅವನು ಅದೇ ಥರ ನಾಟಕ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಸೇರ್ಕೊಂಡು ಓಡಾಗಕ್ಕೆ ಪ್ಲ್ಯಾನ್ ಮಾಡೋನೆ. ಆದರೆ ಜಾಸ್ತಿ ಥಿಂಕ್ ಮಾಡ್ಬೇಡ, ತಗ್ಲಾಕೊಂಡವನವನು. ಅಯ್ಯೋ ಅಯ್ಯೋ, ಇದೇನಪ್ಪ ಅಡ್ವೊಕೇಟ್ರು ತಗ್ಲಾಕೊಂಬಿಟ್ಟವನ? ಹಂಗಾರೆ ನನ್ನ ಮಗಳು ವಿಚಾರ ಗೊತ್ತಾಗ್ಬಿಡುತ್ತೆ. ನಾನು ಹೆಂಗೋ ನರ್ಸಿಂಗ್ ಅಂತ ಹೋವತ್ತು ಆ ಗಂಗಾ ಮೇಡಮ್ಗೆ ಹೇಳ್ಬಿಟ್ಟು ಗಂಗನ ಕೈಯಾಗ ತರ್ಸ್ಕೊಂಡಿದ್ದೆ. ಅವತ್ತ ಯಮ್ಮ ಗಂಗಮ್ಮ ಬಂದಿದ್ಲು, ಆ ಯಮ್ಮ ಪೊಲೀಸಮ್ಮ ಕೊಟ್ಟು ಹೋದ್ಲು. ಇವಾಗ ತಗ್ಲಾಕೊಂಬಿಡ್ತೀನ, ಏನು ಮಾಡೋದು ಏನು ಮಾಡೋದು? ಅಯ್ಯೋ ಅವಯ್ಯ ಅಡ್ವೊಕೇಟ್ ತಗ್ಲಾಕೊಂಬಿಟ್ಟವನ. ನಾನು ಹೇಳ್ಕೊಟ್ಟಿದ್ದ ಪ್ಲಾನ್ ಹಂಗ ಸತ್ತೀವ್ನಿ ಏನತ್ರ ಹಾಸ್ಪಿಟ್ಲಿಗೆ ಸೇರ್ಕೊ, ಅಲ್ಲಿಂದ ಓಡೋಗುವೆ. ನನ್ನ ಡಾಕ್ಟ್ರ್ ಪರಿಚಯ ಅವ್ರ ಬಳ್ಳಾರಿ ಹಂಗ ಅಂತ ಹೇಳಿದೆ. ಅವನು ಹಂಗ ಮಾಡ್ತೀನಿ ಅಂತ ಹೇಳಿದ ಬೆಂಗಳೂರಾಗ. ಬಳ್ಳಾರಿ ಏನದ ಬರುತ್ತಾ ಬೆಂಗಳೂರಾಗ? ಈಗ ನೋಡಿದ್ರೆ ತಗ್ಲಾಕೊಂಬಿಟ್ನ, ಏನು ಮಾಡೋದು ಏನು ಮಾಡೋದು? ಯವ್ವ ಯವ್ವ ಯವ್ವ, ನನ್ನ ತಲೆ ಹೋಯ್ತು, ನನ್ನ ತಲೆ ಹೋಯ್ತು. ಮೇಡಮ್ ಅವರೇ, ಎದಕ್ಕೆ ಹಿಂಗೆ ಹೊಡೆದ್ರಿ? ಯವ್ವೋ, ನನ್ನ ತಲೆ ಹೋಯ್ತಲ್ಲಪ್ಪ. ಯಮ್ಮ ತಲೆ ಮೆಕ್ಕ ಹೊಡೆದ್ಬಿಟ್ಲು. ಅಯ್ಯೋ, ನನ್ನ ತಲೆ ಹೋಯ್ತು. ಅವಾಗ ನೋಡಿದ್ರೆ ನನ್ನ ಸೊಸೆ ಟೀ ಸುರ್ದ ಅರ್ಧ ನನ್ನ ತಲೆ ಹಾಳು ಮಾಡಿದ್ಲಿ. ಅಮ್ಮ ನೋಡಿದ್ರೆ ತಲೆ ಮೆಕ್ಕ ಹೊಡೆದ್ಬಿಟ್ಲಲ್ಲ. ಓ ಯವ್ವ, ಯಪ್ಪ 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 ಯಪ್ಪ, ತಲೆ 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 ತಲೆ, ಯವ್ವ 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 ಯವ್ವ, ತಲೆ ನೋಯ್ತೈತಿ ನೋಯ್ತೈತಿ ಯವ್ವ. ಹೇಳೆ ಹೇಳೆ, ಎಲ್ಲೆ ಎಲ್ಲೆ ನಿನ್ನ ಮಗಳು ಹೇಳೆ. ತಲೆ ಹೊಡಿಯೋದಲ್ಲ, ಹೊಡೆದ ಹಾಕ್ಬಿಡ್ತೀನಿ. ಇನ್ನೊಂದ್ಸರಿ ಎತ್ತಿ ಬೀಸಿನಿ ಅಂದ್ರೆ ತಲೆ ಹೊಡೆಯುತ್ತ. ಹೇಳು, ಎಲ್ಲ ನಿನ್ನ ಮಗಳು ಅಡ್ವೊಕೇಟರ್ಗೆ ಎದಕ್ಕೆ ಫೋನ್ ಹಚ್ಚಿದ ನೀನು? ಹಾಂ, ಫೋನ್ ಹಚ್ಚಿ ನಿನ್ಗೆ ಯಾರು ಫೋನ್ ತಂದು ಕೊಟ್ಲ ಹೊಡಿ? ಅವತ್ತು ಗಂಗಾ ಬಂದಿಲ್ಲ ಇನ್ವೆಸ್ಟಿಗೇಷನ್ಗೆ ಅಂದ್ಬಿಟ್ಟು. ಹಾಂ, ಹಿಂಗೆ ಈಸ್ಕೊಬೇಕು ಮೇಡಮ್, ಅದು ಬೇಕು ಇದು ಬೇಕು ಅಂತೇಳಿ ಅವಳು ಕೊಟ್ಟು ಹೋದ್ಲೇನೋ ಫೋನ್ ನಿಂಗೆ? ನಾಳೆ ಹೋಗ್ತೀನಿ ಅವಳ ಸ್ಟೇಷನ್ ಹತ್ರ ಹೋಗಿ ಕಪ್ ಕಪ್ಪಲ್ಲಿ ಕುಯ್ತೀನಿ. ನಾಳೆ ಐತಿ ಅವಳಿಗೆ. ಹಾಂ, ನಾಟಕ ಮಾಡ್ತಾಳೇನೋ ಅವಳು? ನಂಗೆ ದಿಟ ಗೊತ್ತಿಲ್ಲ ಮೇಡಮರ, ಗೊತ್ತಿಲ್ಲ. ನನ್ನ ಮಗಳು ನಾನು ನೋಡ ಇಲ್ಲ. ನಾನು ನಂಗೆ ಫೋನ್ ಹಚ್ಲಿ ಹೇಳಿ, ನಾನೇ ಅಡ್ವೊಕೇಟ್ರಿಗೆ ಮಾಡಲಿ. ಅವ ಇವ್ ನಂಬರ್ ಅಂತವ ಹೆಂಗೆ ಬರ್ತಾವ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ. ನಂಗೆ ಮೊದಲ ತಲೆ ನೋಯ್ತೈತಿ. ಹೆಂಗೆ ಹೊಡೆದ್ಬಿಟ್ಟಿರ ನೋಡಿ, ಕಟ್ಗೆನಾರು ಕೆಳ ಕೇಳಿಸ್ರಿ ಅದನ್ನ ಹೊಡೆದಿರೋದನ್ನ ತೊಣೆಯ ಏನು ಹೆಂಗೆ ನೋಯ್ತೈತಿ ಗೊತ್ತೇನಾ? ನಿಮ್ಗೊಂದ್ಕಿಂತ ಮಾಡ್ಕೊಳ್ರೆ ಗೊತ್ತಾಗುತ್ತಾ?
ಯವ್ವ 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 ಅವಳ ಯವ್ವ ಅಮ್ಮ ಪೊಲೀಸಮ್ಮ ಹೇಳ್ದಷ್ಟು ಪಕ್ಕ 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 ನೋಡಿತಾಳೆ. ಯವ್ವ ನನ್ನ ತಲೆ ಹೋಯ್ತಲ್ಲವೋ ಯವ್ವ. ನನ್ನ ಸೊಸೆ ನೋಡಿದ್ರ ಟೀ ಸುರಿದಾರ್ದ ನನ್ನ ತಲೆ ಹಾಳು ಮಾಡಿದ್ಲು. ಒಟ್ಟಂಗೆ ನನ್ನ ಕೂದಲನ್ನ ಬಾಂಡ್ಲಿ ಮಾಡ್ತಾರಪ್ಪೋ ಮಾಡ್ತಾರೆ ನನ್ನ. ಯವ್ವ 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 ಹೊಡಿತಾನೆ ಅವಳಲ್ಲಪ್ಪ ಇವಳು, ಹೇಳ್ದಂಗೆಲ್ಲ ಕೊಡ್ತಾಳಲ್ಲಪ್ಪ. ಹೇಳ್ತೀಯಾ ಇನ್ನ ನಾ ಕೊಡಿಲ್ಲ? ಹೇಳೆ ಬೊಕ್ಳೆ ಬೊಕ್ಳೆ, ಹೇ ಬೇವರ್ಸಿ ಬೊಕ್ಳು. ಹಾಂ ಎಲ್ಲಿಟ್ಟಿದ್ಯಾ ಬೊಕ್ಳು? ಎಲ್ಲಿ ಕರ್ಕೊಂಡೋಗಿಟ್ಟಿದ್ಯಾ ಮಗಳನ್ನ? ಎಲ್ಲಿ ಬಿಟ್ಟು ಬಂದಿಯಾ ಬೊಕ್ಳೆ? ಓ ಮೆತ್ತಗಳಿದ್ರೆ ನೀನು ಕೇಳೋದೇ ಇಲ್ಲ ಅಲ್ಲ? ಹೇಳ್ತೀಯಾ ಇಲ್ಲಾಂದ್ರೆ ಅಡ್ವೊಕೇಟ್ರನ್ನ ಕರ್ಸ್ಲಾ? ಅವನ್ನ ನಿನ್ನ ಇಬ್ರು ನಾಲ್ಕಾಕ ನಗ್ಬಿಡ್ತೀನಿ. ಓಡಗಕ್ಕೆ ಪ್ಲಾನ್ ಮಾಡ್ತೀರಾ ಓಡಗಕ್ಕ? ಹಾಂ ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯೇನಾ? ಏನಾಯ್ತು ಅಂತೇಳಿ ಒಂದ್ಸಲ ರಿವೆಂಜ್ ಬರ್ತೀನಿ ನೋಡು.
ಫಸ್ಟು ಅಮ್ಮಂಗೆ ಫೋನ್ ಹಚ್ಬಿಡ್ತೀನಿ, ಆಮ್ಯಾಗ ಇಲ್ಲಿಂದ ಎಸ್ಕೇಪ್ ಆಗಿ ಹೋಗ್ಬಿಡ್ತೀನಿ. ಹಲೋ ಹಲೋ ಗಂಗಾ ಮೇಡಮ್, ನಾನು ಮೇಡಮ್ ನಾನು ಮೇಡಮ್ ಅಡ್ವೊಕೇಟ್ ಅವ್ರು ಮಾತಾಡ್ತಿರೋದು.
ಓ ಅಡ್ವೊಕೇಟ್ ಪರಮೇಶಿ ಅವರಾ? ಹೇಳ್ರಿ ಹೇಳ್ರಿ. ಹಾಂ ಈಗ ನೀವು ಹೇಗಿದ್ದೀರಿ ಹೇಗಿದ್ದೀರಾ? ಹಾಂ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಬಂದು ಸೇರ್ಕೊಂಡಿದ್ದೀರಾ ತಾನೆ? ಯಾರು ಇಲ್ಲ ತಾನೆ ಸುತ್ತಮುತ್ತ? ಆ ಪೊಲೀಸ್ ಇಲ್ಲ ತಾನೆ? ಅವ್ರು ನಿಮ್ಮ ಜೊತೆಗೆ ಇಟ್ಟಿದ್ರಲ್ಲ ಪೊಲೀಸ್ ಅವ್ರು ಇಲ್ಲ ತಾನೆ? ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಪೊಲೀಸ್ ಅವನು?
ನಾ ನೆನ್ನೆ ಎಲ್ಲ ಆಟ ಅಟಕ್ಕು ಅಂದ್ಬಿಟ್ಟು ಮೂರು ದಿನ ಮಕ್ಕಂಡವನು ಎದ್ದೇ ಇದ್ದಿಲ್ಲ. ಇವತ್ತೇನು ಫೋನ್ ಹಿಡ್ಕೊಂಡು ನಿಂತವನೆ, ಯಾರ ಜೊತೆ ಮಾತಾಡ್ತಾವನ? ಇಲ್ಲ ರೊಕ್ಕೊಳಗ ಕೆಳಗ ಉಸ್ಕೊಂಡು ಕೇಳ್ಕೊಂತೀನಿ ಯಾರ ಜೊತೆ ಮಾತಾಡ್ತಾವನ ಅಂತೇಳಿ. ಆಮ್ಯಾಗ ನಮ್ಮ ಮೇಡಮ್ಗೆ ಇನ್ಫಾರ್ಮೇಶನ್ ಕೊಡಕ್ಕಿರ್ತಾವ, ಮಾಡ್ತೀನಿ ಫೋಟೋ ಇದಂಗ ಬಡ್ಡಿ ಮಗಂಗ.
ನಂಗೇನು ಆಗಿಲ್ರಿ ಮೇಡಮ್ ಅವರ, ನಾನು ಭಾಳ ಚೆನ್ನಾಗ ಇದ್ದೀನಿ. ಹ್ಞೂ, ನೀವು ಹೇಳ್ದಂಗ ಆ್ಯಕ್ಟ್ ಮಾಡೀನಿ ಮೇಡಮ್ ಅವರ. ನಾನು ಹಾಸ್ಪಿಟ್ಲಾಗ ಮಕ್ಕಂಡೀನಿ, ನಂಗೆ ಯಾರಿಗೂ ಗೊತ್ತಾಗ್ತಿಲ್ಲ. ಅದಕ್ಕೆ ಫೋನ್ ಹಚ್ಚೀನ್ರಿ. ಇವತ್ತು ನಾನು ವಾಪಸ್ಸು ಬರ್ತೀನಿ ರೀ. ಇವತ್ತು ಓಡೋಗ್ತೀನಿ ಎಲ್ಲಾರು.
ಹೌದಾ ಪರಮೇಶಿ ಅವರೇ, ಫಸ್ಟು ಹೆಂಗಾದ್ರೂ ಹೋಗಿ ಓಡೋಗೋದು ಕಲ್ತ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮನ್ನ ಏನು ಮಾಡ್ತಾರೆ ಏನು ಬಿಡ್ತಾರೆ ಗೊತ್ತಾಗಲ್ಲ. ಫಸ್ಟ್ ಓಡೋಗಿ ಸರಿನಾ? ಹಾಂ ಅವ್ರ ಕೈಗೆ ಮಾತ್ರ ತಗೊಳಕೊಂಬಿಡಿ. ನಾನು ಗಂಗಾ ಹೇಳಿರೋದು ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಸರಿನಾ? ಗಂಗಾ ಮೇಡಮ್ ಅಂತೇಳಿ ಎಲ್ಲೂ ಬಾಯ್ ಬಿಡ್ಬೇಡಿ.
ಸರಿ ಮೇಡಮ್ ಅವ್ರ, ಆತು. ಹಂಗಾರೆ ನಂಗೆ ಮೂರು ಲಕ್ಷ ರೂಪಾಯಿ ಕೊಡ್ಬೇಕಲ್ಲ, ಅದು ಬಂದ್ಬಿಡ್ಬೇಕು. ಇಲ್ಲ ಅಂದ್ರೆ ನೋಡಿ ನಾನು ಎಲ್ಲರ ಹತ್ರನೂ ಹೇಳ್ಬಿಡ್ತೀನಿ, ಆ ಹುಡ್ಗಿ ಎಲ್ಲೈತಿ ಏನು ಎತ್ತ ಅಂತೇಳಿ. ನಂಗೆ ಮೂರು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ ನನ್ನ ಅಕೌಂಟ್ಗೆ ಹಾಕ್ಬಿಡ್ರಿ.
ಅಲ್ಲ, ಈ ಬದ್ಮಾಶ್ ನನ್ನ ಮಗ ಈ ಯಾವ ಥರ ಮಾಡ್ತಿದ್ದಾನೆ? ಹಾ, ಇಷ್ಟು ಮಟ್ಟಿಗೆ ಹೆಣ್ಮಕ್ಳನ್ನ ಈ ಥರ ಮಾಡೋದು ಬಿಡೋದು ಯಾವಾಗಿಂದ ಕಲ್ತ್ಕೊಂಡ ಇವನ್ಗಿದೆ ಇದೆ. ಫಸ್ಟು ಮೇಡಮ್ ಅವ್ರಿಗೆ ಹೋಗಿ ತಿಳಿಸ್ತೀನಿ, ಅವರೇ ಮಾಡ್ತಾರೆ, ಸರಿ ಸರಿಯಾಗೇ ಮಾಡ್ತಾರೆ ಇವನ್ಗೆ. ಇಲ್ಲ ಅಂದ್ರೆ ಇವನ್ ಬುದ್ಧಿ ಕಲಿಯೋನಲ್ಲ.
ಹೌದ್ರಿ ಮೇಡಮ್ ಅವ್ರ, ಹ್ಞೂ ನನ್ನ ಅಕೌಂಟ್ಗೆ ನನ್ನ ನಂಬರ್ಗೆ ಹಾಕ್ಬಿಡ್ರಿ. ನಾನು ಅದು ನೀವು ಫೋನ್ ಹಚ್ಚಿದ್ರಲ್ಲ ಮೇಡಮು, ಅದಕ್ಕೆ ನನ್ಗೆ ಕಾದಿನೂರು ಪೊಲೀಸ್ ಗೊತ್ತಿತ್ತಲ್ಲ, ನೀವ ಗಂಗಾ ಅಲ್ಲ, ಅವ್ರು ನೋಡಿದ್ರ ಭಾಳ ಸಿಟ್ ಆಫೀಸರು. ಅದಕ್ಕೆ ಇರೋದೇ ಹೇಳ್ಬಿಟ್ಟೆ. ಆಮ್ಯಾಗ ಯಾಕಾರು ಹೇಳಿದ್ನ ಇವ್ರು ಯಮ್ಮನ ಹತ್ರ ರೊಕ್ಕ ಕಿತ್ಕೊಂಬೋದಿತ್ತಲ್ಲ ಅನ್ನಿಸ್ತು. ಅದಕ್ಕೆ ನೀವು ಸಿಗಾಕೊಂಡ್ರಿ. ಅದಕ್ಕೆ ರೊಕ್ಕ ಕೇಳ್ತಾನ್ರಿ. ನನ್ಗೆ ಸ್ವಲ್ಪ ಕಷ್ಟಲೀನಿ, ನಂಗೊಂದು ಮೂರು ಲಕ್ಷ ರೊಕ್ಕ ಬೇಕಾ ಬೇಕ್ರಿ.
ಬದ್ಮಾಶ್ ನನ್ನ ಮಗ. ಹೋಗಿ ಮೇಡಮ್ ಅವ್ರಿಗೆ ಹೇಳಿನಿ ಅಂದ್ರ ಸರಿಯಾಗಿ ಹೊಡಿತಾರ, ಹೊಡ್ಸ್ಕೊಳ್ಳಿಪ್ಪ ಒಡ್ಡಿ ಮಗ. ಹಾ, ಹೆಣ್ಮಕ್ಳು ಮಾರಿದ್ರದು ಅಲ್ದನ ಅದ್ರಾಗ ಬೇರೆ ಬಿಲ್ಡಪ್ ತಗೊಂಡು ಲಕ್ಷ ಲಕ್ಷ ರೊಕ್ಕ ಕೇಳ್ತಾನೆ ಏನೋ ಇವನು. ಮಾಡಿಸ್ತೀನಿ ಮಾಡಿಸ್ತೀನಿ ಮಕ್ಕಳಿ ನನ್ನ ಮಗ ಇವತ್ತು ಅದು ಹೆಂಗ್ ಹೋಗ್ತಾನ ನೋಡ್ತೀನಿ. ಇವತ್ತು ಹೋಗ್ಬೇಕಂತ ಪ್ಲಾನ್ ಹಾಕ, ನಾವು ಹೋಗ್ಬೇಕಂತೇಳಿ ಮ್ಯಾಟ್ರ ಮ್ಯಾಗ ಕಾಲ್ ಇಡಿಸ್ತೀನಿ ಐತಿ ಇವನ್ಗೆ.
ಅರ್ಥ ಆಯ್ತೇನೆ ಅರ್ಚನಮ್ಮ, ಹೆಂಗೆ ಏನು ಹೆಂಗ್ ಸಿಗಾಕೊಂಡ್ಲು ಹೆಂಗ್ ಬಿಟ್ಲು ಅಂತೇಳಿ. ಗಂಗನ ಮಾಡಿರೋದು ಅನ್ನೋದು ನನಗೆ ಗೊತ್ತೈತಿ. ಹಾಂ, ಪೊಲೀಸರು ಎಲ್ಲ ವಿಡಿಯೋ ಕಳ್ಸಾರ ನಿನ್ಗೆ, ಅದಕ್ಕೆ ಒಂದು ಫ್ಲ್ಯಾಶ್ ಬ್ಯಾಕ್ ಹೇಳಿದ್ದಷ್ಟೇ ನಿನಗೆ. ಅರ್ಥ ಆಯ್ತಾ ಈಗ್ಲಾರುವೆ? ಅಯ್ಯಯ್ಯೋ, ಈಗ ಮೂರು ಲಕ್ಷ ರೂಪಾಯಿನೂ ಹೋಯ್ತು. ಇಲ್ಲಿ ನೋಡಿದ್ರ ಇದು ಹೋಯ್ತೈತಲ್ಲಪ್ಪ, ನನ್ನ ಮಗಳು ಬೇರೆ ಅಟ್ಟಿ ಹಾಕ್ಬತ್ತಾಳ, ಹುಡುಕ್ಬಿಡ್ತಾಳಲ್ಲಪ್ಪ ಈ ಪೊಲೀಸಮ್ಮ. ಏನಪ್ಪ ಮಾಡೋದು, ಒಂದು ಅರ್ಥನ ಆಯ್ತಿಲ್ಲ, ಅರ್ಥ ಇಲ್ಲ ಬಿಡಿಲ್ಲ, ಹಂಗೆ ಹುಡುಕ್ಬಿಟ್ಲು. ಯಪ್ಪ, ನಾವೇನೋ ಅನ್ಕೊಂಡ್ರೆ ಮತ್ತೊಂದು ಮಾಡ್ಬಿಟ್ಲಲ್ಲಪ್ಪ ಇವಳು. ನೋಡಿದ್ರಲ್ಲ ವೀಕ್ಷಕರೇ, ಆ ಅಡ್ವೊಕೇಟ್ ಮ್ಯಾಗ ನಮ್ಗೆ ಆಗಿನಿಂದಲೂ ಅನುಮಾನ ಇತ್ತು. ಅವನು ಎರಡು ಇಲ್ಲಿ ಅಡ್ವೊಕೇಟ್ ಅಂದ್ರೆ ಪಕ್ಕದ ಸ್ಟೇಷನ್ದಾಗ ಅಡ್ವೊಕೇಟ್ ಕೆಲಸ ಮಾಡ್ತಾನ ಅಂತೇಳಿ. ಮೊನ್ನೆ ಗಂಗಾ ಬಂದು ಹೋದ್ಲು. ಹ್ಞೂ, ಬಂದಾಗಲೇ ಅವನು ಸತ್ತೆ ಬಿದ್ದಿರೋ ಥರ ನಾಟಕ ಮಾಡ್ದ, ಆಟಕ್ಕೆ ಆಗೈತೆ ಅಂತೇಳಿ. ನಮ್ಗೆ ಗೊತ್ತಿಲ್ಲ ಅನ್ನೋ ಥರ ಮಾಡ್ತಾರೆ. ಹ್ಞೂ, ನಾವು ಪೊಲೀಸರು ಕಗ್ರು ಅನ್ನೋ ಥರ ಮಾಡ್ತಾರೆ. ನಾವು ಎಷ್ಟು ಶಾಣೆಯವರಿದ್ದೀವಿ ಅನ್ನೋದು ಅವ್ರಿಗೂ ಗೊತ್ತಾಗಬೇಕು. ಗೊತ್ತಾಗಿಲ್ಲ ಅಂದ್ರೆ ಇನ್ನೆಂಗ? ಹಾಂ, ನಮ್ಗೆ ಯಾಮರ್ಸಕ್ಕೆ ಹೋಗ್ತಾನಲ್ಲ ಇವ್ನಿಗೆ ಏಟೈತಿ. ಅಕಸ್ಮಾತ್ ಕಾನ್ಸ್ಟೇಬಲ್ನ ಅಲ್ಲಿ ಬಿಟ್ಟಿಲ್ಲ ಅಂದ್ರೆ ಪಕ್ಕ ಯಾಮಾರಿಸ್ತಿದ್ದ. ಹಾಂ, ಪೊಲೀಸವ್ರಿಗೆ ಯಾಮಾರ್ಸೋದಷ್ಟು ಸುಲಭ ಅಲ್ಲ. ಅದಕ್ಕೆ ಕಾಲು ಇಷ್ಟು ತೆಗಿಸ್ದಾಗ ಹಾಂ ಅವಳ್ದು ಗಂಗನ ಫೋನು ಮತ್ತು ಈಕಿ ಫೋನ್ ಎರಡು ಬಂದವ. ಇವಳಗೆ ಇವಳ ಗಂಗನ ಹೆಸರು ಹೇಳ್ತಾಳೆ ಅನ್ಕೊಂಡು ಕಾಯ್ದೆ, ಆದರೆ ಹೇಳಿಲ್ಲ. ಅವಳಿಗೈತಿ ಗಂಗನಂಗ ಮತ್ತವ ಆ ಬಾಂಡ್ಲಿ ಅಪ್ಪಂಗ ಹೋಗಿ ಸರಿಯಾಗಿ ಏರಿಕ್ಕುದ್ರ ಪೊಲೀಸ್ ಕೇಸದಿಂದ ಅಲ್ಲಿ ಕಿಲ್ಸಿ ಅಲ್ಲೂ ನಾನೇ ಡ್ಯೂಟಿ ಮಾಡ್ತೀನಿ, ಇಲ್ಲೂ ನಾನೇ ಡ್ಯೂಟಿ ಮಾಡ್ತೀನಿ, ಆ ಊರಕ್ಕ ನಾನೇ ಇರ್ತೀನಿ. ಇಲ್ಲ ಅಂದ್ರೆ ಇವರು ಊರ್ನ ಹಾಳು ಮಾಡಿ ಮಡಗ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.